Suresh B S.
ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ನಾನ್ನೂರ ಹದಿನೈದು. ಈ ಪ್ರಶ್ನೆಯನ್ನ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರ ಉತ್ತರವನ್ನ ಕೊಟ್ಟಿದ್ದಾರೆ. ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನು ರಾಜಕಾಲುವೆ ಬರ್ತಾ ಇದೆ, ರಾಜಕಾಲುವೆಯ ತಡೆಗೋಡೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿದ್ದೀನಿ ಅಧ್ಯಕ್ಷರೇ. ಇದರಲ್ಲಿ ಇನ್ನೂ ಸಾಕಷ್ಟು ಕಡೆ ಸುಮಾರು ಅಧಿಕಾರಿಗಳ ಪ್ರಕಾರ ಇನ್ನೂ ಒಂದು ಇಪ್ಪತ್ತೈದು ಕಿಲೋಮೀಟರಷ್ಟು ತಡೆಗೋಡೆಗಳ ನಿರ್ಮಾಣ ಆಗಬೇಕು ಅನ್ನೋದು ಮೈಸೂರು ಮಹಾನಗರ ಪಾಲಿಕೆ ಒಳಗಡೆಯಿಂದ ಇದೆ ಅಧ್ಯಕ್ಷರೇ. ಆದರೆ ಅನೇಕ ಕಡೆ ಮಳೆ ಬಂದಂಥ ಸಂದರ್ಭದಲ್ಲಿ ಪ್ರೈವೇಟ್ ಲೇಔಟ್ ಅನ್ನುವಂಥದ್ದು ನಮ್ಮ ಕ್ಷೇತ್ರದಲ್ಲಿ ಒಂದು ನೂರ ಆರು ಅನ್ನುವಂಥದ್ದು ಅಧಿಕೃತವಾಗಿ ಬಂದಿದೆ ಅಧ್ಯಕ್ಷರೇ. ಈ ಪ್ರೈವೇಟ್ ಲೇಔಟು ರಾಜಕಾಲುವೆ ಏನು ತಡೆಗೋಡೆ ಇಲ್ಲದೆ ಇರೋ ಕಾರಣಕ್ಕೆ ಮಳೆ ನೀರು ಬಂದು ಅಲ್ಲಿಯ ಮನೆಗಳೆಲ್ಲ ಮುಳುಗೋಗಿ ನಾವು ಬೋಟ್ಗಳಲ್ಲಿ ಅಗ್ನಿ ಇದರಿಂದ ಕರ್ಕೊಂಡು ಬರುವಂಥದ್ದನ್ನು ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ.
Okay,
ಆ ಹಿನ್ನೆಲೆಯಲ್ಲಿ ಕೊಟ್ಟಿರುವಂಥ ಉತ್ತರದಲ್ಲಿ ಮೂರ್ನಾಲ್ಕು ಕಡೆ ತಪ್ಪು ಬಂದಿದೆ ಅಂತ ಅನ್ನಿಸ್ತಾ ಇದೆ ಅಧ್ಯಕ್ಷರೇ. ದಯಮಾಡಿ ಸಚಿವರು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಪ್ರೈವೇಟ್ ಲೇಔಟ್ಗಳು ಹಾದು ಹೋಗಂತ ರಾಜಕಾಲುವೆ, ಅದಕ್ಕೆ ಸಂಬಂಧಪಟ್ಟಂಥ ಒತ್ತುವರಿಗಳು ಇದನ್ನು ತೆರವು ಮಾಡಿಸ್ಬೇಕು. ತೆರವು ಮಾಡಿಸಿದ್ರೆ ಮಾತ್ರ ಒಂದಷ್ಟು ರಾಜಕಾಲುವೆ ಅಗಲ ಆಗುತ್ತೆ ಮತ್ತು ತಡೆಗೋಡೆ ಆಗುತ್ತೆ. ಒತ್ತುವರಿ ತುಂಬ ಆಗಿದೆ ಅಧ್ಯಕ್ಷರೇ. ಆ ಹಿನ್ನೆಲೆಯಲ್ಲಿ ಒಂದು ಸ್ವಲ್ಪ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟು ಇದರಲ್ಲಿ ಅನುದಾನ ಲಭ್ಯತೆಗೆ ಅನುಗುಣವಾಗಿ ಅಂತ ಹಾಕಿದ್ದಾರೆ ಅಧ್ಯಕ್ಷರೇ.
ಆಯಿತು,
ಆದರೆ ಎಷ್ಟು ಏನು ಅನ್ನುವಂಥದ್ದನ್ನು ದಯಮಾಡಿ ಒಂಚೂರು ಇದಕ್ಕೆ ಪ್ರಯಾರಿಟಿ ಮೇಲೆ ಮಾಡಿದ್ರೆ ಮುಳುಗಡೆ ಪ್ರದೇಶ ಕಡಿಮೆ ಆಗುತ್ತೆ ಅನ್ನುವಂಥದ್ದನ್ನ ಸನ್ಮಾನ್ಯ ಕಡಿಮೆ ಆಗುತ್ತೆ ಅನ್ನುವಂಥದ್ದನ್ನ ಸನ್ಮಾನ್ಯ ಸಚಿವರಲ್ಲಿ ನಾನು ವಿವರಣೆಯನ್ನು ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಶ್ರೀವತ್ಸ ಅವರು ಮಾನ್ಯ ಶಾಸಕರು ನಾಲ್ಕು ಪ್ರಶ್ನೆ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಅದರಲ್ಲಿ ಅವ್ರ ಕ್ಷೇತ್ರ ಕೃಷ್ಣರಾಜ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಒಟ್ಟು ರಾಜಕಾಲುವೆ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಅದಕ್ಕೆ ಒಂದು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ಚದರ ಮೀಟರ್ಗಳು ರಾಜಕಾಲುವೆ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತದೆ ಸಭಾಧ್ಯಕ್ಷರೇ. ಎರಡನೇ ಪ್ರಶ್ನೆ, ತಡೆಗೋಡೆಗಳು ಇದೆಯಾ ಮತ್ತು ಯಾವುದು ಮಾಡಿದಿರಿ ಮತ್ತು ಯಾವ್ದು ಮಾಡಿಲ್ಲ ಅಂತ ಕೇಳಿದ್ದಾರೆ ಅದು ಸಭಾಧ್ಯಕ್ಷರೇ. ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಗಮನಕ್ಕೆ ಬಂದಿದೆ ಸಭಾಧ್ಯಕ್ಷರೇ. ಅದಕ್ಕೆ ಸರ್ಕಾರದಿಂದ ಹೇಳ್ತಾ ಇರೋದು ನಾನು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ನಲವತ್ತಾರು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ತಡೆಗೋಡೆಗೆ ನಿರ್ಮಾಣಕ್ಕೆ ನಾವು ಖರ್ಚು ಮಾಡಿದ್ವಿ ಸಭಾಧ್ಯಕ್ಷರೇ. ಈಗಾಗಲೇ ಆ ಎಲ್ಲ ಕೆಲಸಗಳು ಆಗಿದ್ದಾವೆ ಸಭಾಧ್ಯಕ್ಷರೇ. ನಲವತ್ತಾರು ಕೋಟಿನೂ ಖರ್ಚು ಮಾಡಿ ಆಗಿದೆ ಸಭಾಧ್ಯಕ್ಷರೇ.
ಓಕೆ.
ಇದಾದ ನಂತರ ಯಾವಾಗ ಇನ್ನು ಉಳಿದಿದ್ದು ಒಂದಷ್ಟಿದೆ ಸಭಾಧ್ಯಕ್ಷರೇ. ಸುಮಾರು ಇನ್ನೂ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ನಲವತ್ತೆರಡು ಸಾವಿರದ ಒಂಬೈನೂರ ನಾಲ್ಕು ಚದರ ಮೀಟರ್ ತಡೆಗೋಡೆ ನಾವು ಹಾಕ್ಬೇಕಾಗಿರೋದು ಇನ್ನೂ ಬಾಕಿ ಇದೆ ಸಭಾಧ್ಯಕ್ಷರೇ. ಆ ದುಡ್ಡಿಗೆ ಎಸ್ ಎಫ್ ಸಿ ಗ್ರಾಂಟ್ ಯಾವುದೂ ಇಲ್ಲ ಸಭಾಧ್ಯಕ್ಷರೇ. ಸರ್ಕಾರದಿಂದ ವಿಶೇಷ ಅನುದಾನ ಅಂತ ಯಾವುದೂ ಇಲ್ಲ. ಅದರಿಂದ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂತಹ ಹಣದ ಲಭ್ಯತೆಗೆ ಅನುಗುಣವಾಗಿ ನಿಮ್ಮ ಶೇರಿಗೆ ಬರುವಂಥ ದುಡ್ಡಲ್ಲಿ ಈ ಕೆಲಸ ಮಾಡಬೇಕು ಅಂತ ನಾವು ಈ ಉತ್ತರವನ್ನು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ತೂಕ ಮಧ್ಯಾಹ್ನ ಅರ್ಧ ನಿಮಿಷ ಒಂದು ಬರ್ಸಿ.
ಅದರಿಂದ ಸ್ಪಷ್ಟ ಮಾತುಗಳಲ್ಲಿ ಹೇಳೋದಾದರೆ, ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಬರುವಂತಹ ಹಣದಲ್ಲಿ ನಾವು ಉಳಿದ ಕೆಲಸವನ್ನು ಅವ್ರಿಗೆ ಅತಿ ಶೀಘ್ರದಲ್ಲಿ ಯಾವ ದುಡ್ಡು ಯಾವಾಗ ಯಾವಾಗ ಬರ್ತದೆ ಸಭಾಧ್ಯಕ್ಷರೇ.
Okay.
ಯಾಕಂದರೆ ಇನ್ನೂ ಬೇರೆ ಕಾನ್ಸ್ಟಿಟ್ಯೂನ್ಸಿ ಇದೆ ಮೈಸೂರಲ್ಲಿ. ಆ ಹಣದ ಲಭ್ಯತೆಗೆ ಅನುಗುಣವಾಗಿ ಈ ಉಳಿದ ಕಾಮಗಾರಿಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಗ್ರಾಂಟ್ ಕಳೆದ ವರ್ಷದಲ್ಲಿ ನಲವತ್ತೈದು ಕೋಟಿ ನನ್ನ ಕ್ಷೇತ್ರಕ್ಕೆ ಮೀಸಲಿಟ್ಟ ಹಣವನ್ನ ಬೇರೆ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡ್ತಾರೆ ಅನ್ನೋದು ಸದನದಲ್ಲೂ ಗಮನಕ್ಕೆ ತಂದಿದ್ದೆ, ಸನ್ಮಾನ್ಯ ಸಚಿವರ ಗಮನಕ್ಕೂ ತಂದಿದ್ದೆ. ಆ ಹಣ ನನಗೆ ವಾಪಸ್ ಬಂದಿಲ್ಲ ಅಧ್ಯಕ್ಷ. ನನ್ನ ಕ್ಷೇತ್ರದ ಬೇರೆ ಕ್ಷೇತ್ರಕ್ಕೆ ಹೋಗಿದೆ. ಅದನ್ನು ಕೊಟ್ಟರು ಒಂದಷ್ಟು ತಡೆಗೋಡೆಗಳು ನಿರ್ಮಾಣ ಮಾಡ್ಬೋದು.
Okay.
ದಯಮಾಡಿ ಸಚಿವರು ಇದ್ರ ಬಗ್ಗೆ ಗಮನಿಸಬೇಕು ಅಂತ ಮನವಿಯನ್ನ ಮಾಡ್ತೀನಿ.
ನೋಡೋಣ ಸಭಾಧ್ಯಕ್ಷ, ಪರಿಶೀಲನೆ ಮಾಡಿ ನೋಡ್ತೀನಿ ಸಭಾಧ್ಯಕ್ಷ.
Doctor Avinash.